ಮರಕ್ಕೆಲ್ಲ ಬೆಂಕಿ ರೋಗ ಅಂತ ಜಾಸ್ತಿ ಬರ್ತದೆ ನೋಡಿ. ನಮ್ಮೂರಲ್ಲೂ ಕೂಡ ಅಷ್ಟೇ, ತುಂಬ ತೋಟಗಳೆಲ್ಲ ಹಾಳಾಗಿ ಹೋಗಿದೆ ಬೆಂಕಿ ರೋಗ ಬಂದು. ಅದಕ್ಕೆ ಬಿಟ್ಟು ಹಾಗೆ ನಾನು ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಒಂದಿಷ್ಟು ತರಕಾರಿ ಬೀಜಗಳನ್ನ ತರಿಸ್ಕೊಂಡಿದ್ದೀನಿ. Hi friends, good morning. ನಿನ್ನೆ ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಎಲ್ಲ ಆಯಿತು. ಹಾಗೆಯೇ ಹಬ್ಬ ಅಥವಾ ಏನಾರು ಒಂದು ಕಾರ್ಯಕ್ರಮಗಳಾಯಿತು ಅಂತಂದರೆ ಮನೇಲಿ ಮಾರನೇ ದಿನ ಎಲ್ಲ ಕ್ಲೀನ್ ಮಾಡುವಂಥ ಕೆಲಸಗಳು. ಸೊ ಇವತ್ತು ಕೂಡ ಅಷ್ಟೇ, ನಿನ್ನೆ ಪೂಜೆಗೆಲ್ಲ ತಂದಿರುವಂಥ ವಸ್ತುಗಳನ್ನೆಲ್ಲ ಮತ್ತೆ ಮನೆಗೆ ತಗೊಂಡು ಹೋಗ್ಬೇಕು, ಅವನ್ನೆಲ್ಲ ತೊಳೆದಿಡಬೇಕು, ಹೀಗೆ ಒಂದಿಷ್ಟು ಕೆಲಸಗಳು. ಹಾಗೆ ಇವಾಗ ತಿಂಡಿ ಆಯಿತು. ಅಮ್ಮನಿಗೂ ಕೂಡ ಸ್ವಲ್ಪ ಹುಷಾರಾಗಿದೆ, ಸ್ವಲ್ಪ ಸುಸ್ತು ಅಂತ ಇದ್ದರು. ಮತ್ತು ಇವತ್ತು ಕೆಲಸ ಮಾಡೋದೆಲ್ಲ ಬೇಡ, ರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. ಹಾಗೆ ಇವಾಗ ಸಿಂಗರಿಗೆಲ್ಲ ಕಚ್ ಕೊಡುವಂಥ ಟೈಮ್ ಆಯಿತು. ಕಚ್ಚೆಲ್ಲ ಕೊಟ್ಟು ಆಮೇಲೆ ತೋಟಕ್ಕೆ ಹೋಗುವಂಥ ಬಾರಿ ಕೂಡ ಇದೆ. ಹಾಳಿ ಕಡೆ ಬೇಕು, ಆಮೇಲೆ ಚಟ್ಟನ್ನೆಲ್ಲ ಚೇಂಜ್ ಮಾಡಬೇಕು. ಮತ್ತು ಇವತ್ತು ಅಡುಗೆ ಕೆಲಸ ಏನಿಲ್ಲ ಜಾಸ್ತಿ, ಯಾಕೆಂದರೆ ನಿನ್ನೆ ಮಾಡಿರುವಂಥ ಸ್ವಲ್ಪ ಸಾಂಬಾರೆಲ್ಲ ಉಂಟು. ನೋಡೋಣ, ಚಿಕನ್ ಅಥವಾ ಮೀನೇನಾದ್ರು ಸಿಕ್ಕಿದರೆ ಫ್ರೈ ಈ ಥರ ಮಾಡಿಕೊಂಡು ಊಟ ಮಾಡಿದರೆ ಆಯಿತು ಅಂತ, ಮತ್ತು ರೈಸ್ ಮಾಡಿದರೆ ಆಯಿತು. ಸಾಂಬಾರೆಲ್ಲ ತುಂಬ ಚೆನ್ನಾಗಾಗಿದೆ. ಹಾಗೆ ನಿನ್ನೆ ಬಂದವರೆಲ್ಲರೂ ಯಾರು ಕೂಡ ಅಂದರೆ ಅಡುಗೆ ಚೆನ್ನಾಗಾಗಿಲ್ಲ ಅಂತೆಲ್ಲ ಕಾಮೆಂಟ್ಸ್ ಎಲ್ಲ ಹೇಳಿಲ್ಲ. ಸೊ ಒಳ್ಳೆಯ ರೆಸ್ಪಾನ್ಸ್ ಬಂತು, ಅಡುಗೆ ಎಲ್ಲ ಚೆನ್ನಾಗಾಗಿದೆ ಅಂತ ನನಗೂ ಕೂಡ ಖುಷಿ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಕೊಟ್ಟಿಗೆ ಗಂಜಲವನ್ನು ಒಂದೆರಡು ಮರಕ್ಕೆ ಈ ಥರ ಹಾಕಿ ಆಮೇಲೆ ನಾನು ತೋಟಕ್ಕೆ ಹೋಗೋದು. ನೋಡಿ, ಹಂದಿಗಳೆಲ್ಲ ಬಂದು ಇಲ್ಲಿ ತೆಂಗಿನ ಸಸಿಗಳನ್ನೆಲ್ಲ ನಾವು ಗಿಡ ಮಾಡೋದಕ್ಕೆ ಹಾಕಿಡೋದು, ಅದನ್ನೆಲ್ಲ ತಿಂದ್ಕೊಂಡು ಹೋಗ್ತವೆ. ಹಾಗೆಯೇ ವೀಳ್ಯದೆಲೆಗೆ ಜಾಸ್ತಿ ನಾವು ಗಂಜಲವನ್ನು ಹಾಕ್ತೀವಿ. ಹಾಗೆಯೇ ಇನ್ನೊಂದು ಹೇಳೋದೇನಂತಂದರೆ, ಈಗ ಅಡಿಕೆ ಮರಕ್ಕೆಲ್ಲ ಬೆಂಕಿ ರೋಗ ಅಂತ ಜಾಸ್ತಿ ಬರ್ತದೆ ನೋಡಿ. ನಮ್ಮೂರಲ್ಲೂ ಕೂಡ ಅಷ್ಟೇ, ತುಂಬ ತೋಟಗಳೆಲ್ಲ ಹಾಳಾಗಿ ಹೋಗಿದೆ ಬೆಂಕಿ ರೋಗ ಬಂದು. ಅದಕ್ಕೆಲ್ಲನೂ ಇದರದ ಕೊಟ್ಟಿಗೆ ಗೊಂಜಲವನ್ನು ಹಾಕಿದರೆ ಕಡಿಮೆ ಆಗ್ತದೆ ಆದಷ್ಟು ಬೇಗ ಅಂತ ಹೇಳ್ತಾರೆ. ಸೊ ನಿಮ್ಮನೇಲೆಲ್ಲ ಎಲ್ಲಿ ಯಾರ್ಯಾರ ಮನೆ ತೋಟದಲ್ಲಿ ಬೆಂಕಿ ರೋಗ ಬಂದಿದೆ ಮತ್ತು ಹಸುಗಳೆಲ್ಲ ಇದ್ದರೆ ಈ ಥರದ ಗಂಜಲವನ್ನೆಲ್ಲ ಅಡಿಕೆ ಮರಕ್ಕೆ ಹಾಕಿ ತುಂಬ ಒಳ್ಳೆಯದು, ಕಡಿಮೆ ಆಗ್ತದೆ. ಹಾಗೆಯೇ ಬರ್ದಾಗಿರೋ ರೀತಿಯೂ ಕೂಡ ಕಾಪಾಡ್ತದೆ. ಬಸ್ಲಾಗೆ ಹಾಗೆಯೇ ಸ್ವಲ್ಪ ಹೂವಿನ ಗಿಡಕ್ಕೆಲ್ಲ ನೀರನ್ನು ಹಾಕಿ ಈಗ ಹಾಳಿ ಕಡಿಯೋದಕ್ಕೆ ಬಂದೆ. ಕರೆಂಟಿಲ್ಲ ಇವತ್ತು, ಮೆಷಿನ್ ಚಾಲು ಮಾಡಿ ನೀರು ಹಾಕುವಂತಂದರೆ. ಹಾಗೆ ಟ್ಯಾಂಕ್ ನೀರನ್ನು ನಾನು ಹೂವಿನ ಗಿಡಕ್ಕೆಲ್ಲ ಬಿಟ್ಟಿದ್ದು. ಮತ್ತು ನಮ್ಮದು ಬೆಟ್ಟದ್ದು ಹರಿನೀರು ಬರ್ತದಲ್ಲ, ಅದನ್ನೇ ಬಸ್ಲೆಗೆಲ್ಲ ಹಾಕಿದೆ. ಆಮೇಲೆ ತೋಟಕ್ಕೆ ಈಗ ಕರೆಂಟ್ ಇಲ್ಲ, ಮೆಷಿನ್ ಚಾಲು ಮಾಡುವಂತಂದರೆ ಹೋಗಿಬಿಟ್ಟಿದೆ. ಎಷ್ಟೊತ್ತಿಗೆ ಬರ್ತಂತ ಕಾದಿಲ್ಲ, ಕಾಯಬೇಕು. ಆಮೇಲೆ ಬಂದ ನಂತರ ಮತ್ತೆ ಮಷಿನನ್ನು ಚಾಲು ಮಾಡಬೇಕು. ಈಗ ಸ್ವಲ್ಪ ಹಾಳೆಗಳನ್ನೆಲ್ಲ ಕಡಿಬೇಕು ಅಂತ ಬಂದಿದ್ದೀನಿ ನೋಡಿ. ತುಂಬ ಹಾಳೆಗಳು ಬಿದ್ದಿವೆ. ಹಾಳೆಗಳಿಗೂ ಕೂಡ ಅಷ್ಟೇ ರೇಟ್ ಉಂಟು. ಈಗ 2 ರೂಪಾಯಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಸುಮಾರಷ್ಟು ಹಾಳೆನೆಲ್ಲ ಸೇಲ್ ಮಾಡಿದ್ವಿ.
ಇನ್ನು ಮತ್ತೆ ರೇಟ್ ಆಗ್ತದೆ ಅಂತ ಗೊತ್ತಿಲ್ಲ, ಮೇ ತಿಂಗಳಲ್ಲಿ ಜಾಸ್ತಿ ಆದರೂ ಆಗ್ಬೋದು. ಈಗ ಸದ್ಯಕ್ಕೆ 2 ರೂಪಾಯಿ ಉಂಟು, ಸಾಕಾಗ್ತದೆ ಎಷ್ಟು ರೇಟ್ ಇದ್ದರೂ. ನೋಡಿರಿ, ಇವತ್ತು ಮೋಡ ಮತ್ತು ಇನ್ನೊಂದು ಹಾಳೆ ಕಡಿಯೋ ಕೆಲಸ ಆಯಿತು. ಇಷ್ಟು ಹಾಳೆ ಸಿಕ್ತು ಇವತ್ತು ಇಡೀ ತೋಟದ್ದು. ಎಲ್ಲನೂ ತಂದು ಇಲ್ಲೇ ಕಡಿದು ಆಮೇಲೆ ತೆಂಗಿನ ಮರಕ್ಕೆ ಸೋಗೆನೆಲ್ಲ ಕೊಚ್ಚಿ ಹಾಕಿದ್ದು. ಹೀಗೆಲ್ಲ ತೆಂಗಿನ ಮರಕ್ಕೂ ಡೈಲಿ ಹಾಕ್ತೀನಿ, ಒಳ್ಳೆ ಗೊಬ್ಬರ ಆಗ್ತದೆ ಅಂತ. ನೆಕ್ಸ್ಟನ್ನೀಗ ಮನೆಗೆ ತಗೊಂಡು ಹೋದರೆ ಆಯಿತು. ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಒಬ್ಬರದ್ದು ವಿಡಿಯೋಸ್ ಬರ್ತಾಯಿತ್ತು, ತರಕಾರಿ ಬೀಜಗಳನ್ನೆಲ್ಲ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಹಾಗೆ ನಾನು ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಒಂದಿಷ್ಟು ತರಕಾರಿ ಬೀಜಗಳನ್ನ ತರಿಸ್ಕೊಂಡಿದ್ದೀನಿ. ಯಾರು ಅಂತೆಲ್ಲ ಹೇಳೋದಿಲ್ಲ, ಯಾಕೆಂತಂದರೆ ನಾನು ಸುಮ್ಮನೆ ಅವರನ್ನು ಪ್ರಮೋಟ್ ಮಾಡ್ದಂಗೆ ಆಗ್ತದೆ, ಅವರೇನು ಹೇಳೋದಿಲ್ಲ. Honnavar lifestyle ಯೂಟ್ಯೂಬ್ ಚಾನಲ್ನವರು ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ತರಕಾರಿ ಬೀಜವನ್ನು ತರಿಸ್ಕೊಂಡಿದ್ದಾರೆ ಅಂತೇಳಿ. ಹಾಗೆ ನೀವು ಕೂಡ ವೀಡಿಯೋಸಲ್ಲೆಲ್ಲ ನೋಡ್ತಾ ಹೋಗಿ, ಅವರು ಕೂಡ ತರಕಾರಿ ಬೀಜವನ್ನೆಲ್ಲ ಸೇಲ್ ಮಾಡ್ತೀವಿ ಅಂತ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿದ್ದಾರೆ. ನಾನು ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಒಂದಿಷ್ಟು ತರಕಾರಿ ಬೀಜಗಳನ್ನ ತರಿಸ್ಕೊಂಡೆ. ಇವತ್ತು ಬಂದು ನಮಗೆ ಪೋಸ್ಟ್ ತಲುಪ್ತು. ಹಾಗೆಯೇ ಇವಾಗ ಗಿಡಗಳನ್ನೆಲ್ಲ ನೆಡಬೇಕು. ನಾನು ಕೂಡ ನೋಡ್ತಾ ಇದ್ದೀನಿ, ಯಾರು ಹೂವಿನ ಗಿಡಗಳನ್ನೆಲ್ಲ ಕಾಂಟ್ಯಾಕ್ಟ್ ಮೂಲಕ ಪಾರ್ಸಲ್ ಮಾಡ್ತಾರೆ ಅಂತೆಲ್ಲ ನೋಡ್ತಾ ಇರ್ತೀನಿ. ಸೊ ಇವರಿದು ತರಕಾರಿ ಬೀಜ ಸೇಲ್ ಮಾಡ್ತಾರೆ ಅಂತ ಹಾಕಿದರು. ಹಾಗೆಯೇ ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿ ಒಂದು 15 ದಿನ ಮೇಲೆ ನನಗೆ ಇವಾಗ ಕೊರಿಯರ್ ಬಂದಿದೆ. ಇವತ್ತು ಬೆಳಿಗ್ಗೆ ಸಿಕ್ತು ನನಗೆ. ಮತ್ತು ಇವತ್ತೇನು ಬ್ಲಾಗ್ ಮಾಡ್ತಿಲ್ಲಲ್ಲ, ನಿನ್ನೆ ಕಂಟಿನ್ಯೂಷನ್ ಬ್ಲಾಗನ್ನೇ ಇವತ್ತು ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ತಿಂಡಿಯಾಗಿ ನಾನು ಕೊಟ್ಟಿಗೆ ಕೆಲಸ ಮುಗಿಸಿ ತೋಟಕ್ಕೆ ಹೋಗಿ ಚಟ್ಟನ್ನೆಲ್ಲ ಹಾಕಿ ಆಮೇಲೆ ಹಾಳೆಗಳನ್ನೆಲ್ಲ ಕಡಿದು ತಂದು ಒಣಗಿಸಿ ಬೆಳಗಿನ ತಿಂಡಿ ಮಾಡಿ ಬಟ್ಟೆಗಳನ್ನೆಲ್ಲ ತೊಳೆದು ಹೀಗೆಲ್ಲ ಕೆಲಸನ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದೀನಿ. ತುಂಬ ಸುಸ್ತಾಗಿಬಿಡ್ತು ಮತ್ತು ನೋಡಿ ಹಿಂಗಾಗಿದ್ದೀನಿ ಅಂತ. ಹಾಗೆ ಅಮ್ಮನಿಗೆ ಕೂಡ ಹುಷಾರಾಗಲಿಲ್ಲ, ಕೆಮ್ಮು ಸಿಕ್ಕಾಪಟ್ಟೆ, ಜ್ವರ ಏನು ಅಷ್ಟೊಂದಿಲ್ಲ, ಕೆಮ್ಮು ಸಿಕ್ಕಾಪಟ್ಟೆ. ಹಾಗಾಗಿ ಇವತ್ತು ರಂಜನ್ ಸರ್ದು ಟ್ರೀಟ್ಮೆಂಟ್ ತಗೊಬರುವ ಅಂತೇಳಿ ಕುಂದಾಪುರನೇ ಹೋಗಿದ್ದಾರೆ. ಅಣ್ಣ ಮತ್ತು ಅಮ್ಮ ಹೋಗಿದ್ದಾರೆ. ನಾನು ನಿನ್ನೆ ನಂಬರ್ ಮಾಡಿ ಇಟ್ಟಿದ್ನ, ಅಲ್ಲಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗ್ತದೆ. ಮತ್ತು ಜಾಸ್ತಿ ಎಲ್ಲ ಮೊದಲಿನ ದಿವಸನೇ ಅಪಾಯಿಂಟ್ಮೆಂಟ್ ಅಂತ ತಗೊಂಡ್ಬಿಡ್ತಾರೆ. ನಮ್ಮದು ಇವತ್ತು ಅಮ್ಮಂದು 28ನೇ ನಂಬರು. ಬೆಳಿಗ್ಗೆ 7 ಗಂಟೆಗೆ ಹೋಗಿದ್ದಾರೆ ಮನೆಯಿಂದ. ನಮಗೆ ಟ್ರೀಟ್ಮೆಂಟ್ ಆಗಿದ್ದರೆ ಒಂದು 12 ಗಂಟೆ ಅಷ್ಟೊತ್ತಿಗೆ ಸಿಗ್ತದೆ ನೋಡಿ. ತುಂಬ ರಶ್ ಇರುತ್ತೆ ಅಲ್ಲಿ, ಹಾಗಾಗಿ ನಾವು ಮೊದಲಿನ ದಿವಸ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಹಾಗೆ ನಾನು ನಿನ್ನೆ ಸಂಜೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ನ ತೆಗೆದಿಟ್ಕೊಂಡಿರೋದು, ಅಷ್ಟೊತ್ತಿಗೆ ಟೈಮಿಂಗ್ ಹೋದರೆ ಸಾಕಾಗ್ತದೆ. ಹಾಗೆಯೇ ಮತ್ತು ಇವತ್ತಿಂದು ಅಡುಗೆ ಆಗಬೇಕು. ಮತ್ತು ತರಕಾರಿ ಬೀಜ ಎಲ್ಲ ಬಂದಿದೆ ನೋಡಿ, ಅದನ್ನೆಲ್ಲ ಸ್ವಲ್ಪ ನೆಡೋದು, ಮತ್ತು ಅದಕ್ಕೆ ಸ್ವಲ್ಪ ಈಗ ಬೇಲಿ ಎಲ್ಲ ಮಾಡಬೇಕು. ಹಂದಿ ಮತ್ತು ನಮ್ಮಲ್ಲಿ ಕೋಳಿಗಳೆಲ್ಲ ಇದಾವಲ್ಲ, ಅವೆಲ್ಲ ಬರ್ತವೆ ಅಂತೇಳಿ ಏನು ಮುಕ್ತಿಗಿರೋ ರೀತಿ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಉಂಟು. ಹಾಗಾಗಿ ಅದರ ಸ್ವಲ್ಪ ಕೆಲಸವನ್ನೆಲ್ಲ ಮಾಡ್ಕೊಂಡು ಅಂತ ಇದ್ದೀನಿ. ಇನ್ನು ಸ್ವಲ್ಪ ಅಡುಗೆಯನ್ನು ಮಾಡಿಕೊಂಡ್ರೆ ಆಯಿತು, ಮತ್ತೇನು ಕೆಲಸಗಳಿಲ್ಲ. ಬೆಳಿಗ್ಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಎಲ್ಲ ಕೆಲಸಗಳನ್ನ ಮುಗಿದ ನಂತರ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಸೆಕೆ ಸಿಕ್ಕಾಪಟ್ಟೆ ಶುರುವಾಗಿದೆ ಎಂತ ಹೇಳಿ, ಚಳಿ ಹೋಯ್ತೋ ಎಂಥದ್ದು ಅಂತ ಗೊತ್ತಿಲ್ಲ. ಸಂಕ್ರಾಂತಿ ಆದವಾಗಿಂದ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಉಂಟು. ಹಾಗೆ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಈ ಪೋಸ್ಟಲ್ಲಿ ನನಗೆ ಏನೇನು ಬೀಜಗಳು ಬಂದಿದೆ ಅಂತಂದರೆ 2 ಮೂಲಂಗಿ, ಇದು ನಾಟಿ ಮೂಲಂಗಿ 2 ಪ್ಯಾಕೆಟನ್ನು ತರಿಸ್ಕೊಂಡಿದ್ದೀನಿ. ಆಮೇಲೆ ಇದು ಸಿಹಿ ಕುಂಬಳಕಾಯಿ ಪಂಪ್ಕಿನ್ ಸೀಡ್ಸು, ಇದು ನೋಡಿ ಇಷ್ಟಿಷ್ಟೆಲ್ಲ ಕ್ವಾಂಟಿಟಿಯಲ್ಲಿ ಉಂಟು. ಮೂಲಂಗಿ ಸೀಡ್ಸ್ ಮಾತ್ರ ತುಂಬ ಇದೆ ನೋಡಿ, ಇದರಲ್ಲೂ ಅಷ್ಟೇ ಇದರಲ್ಲೂ ಅಷ್ಟೇ. ಆಮೇಲೆ ಇದು ಒಂದು 10 ಬೀಜ ಇರ್ಬೋದು. ಆಮೇಲೆ ಈ ಕಡೆ ಬಂದರೆ ಬೆಂಡೆಕಾಯಿ ನೋಡಿ, ಇದು ಸೌತೆಕಾಯಿ ಬೀಜ, ಮತ್ತು ಇದು ಹಳಸಂಡೆ ಬೀಜ, ಮತ್ತು ಇದು 2 ರೀತಿಯ ಬೆಂಡೆ, ಒಂದು ಕೆಂಪು ಬೆಂಡೆ ಮತ್ತೊಂದು ಮರ ಬೆಂಡೆ ಅಂತ 2 ರೀತಿಯ ಬೆಂಡೆ ಬೀಜವನ್ನು ತರಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಟಿ ಹಳಸಂಡೆ, ಮತ್ತು ಇದು ಕೂಡ ನಮ್ಮ ಉತ್ತರ ಕನ್ನಡದಲ್ಲೆಲ್ಲ ಸಿಗುವಂಥದ್ದು ಮುಳ್ಳು ಸೌತೆಕಾಯಿ ಅಂತ. ಅದ್ರ ಮೇಲ್ಗಡೆ ಮುಳ್ಳು ಮುಳ್ಳು ಇರ್ತದೆ, ಮತ್ತು ಇದನ್ನು ತಿನ್ನಲಿಕ್ಕೆ ಭಾರಿ ಟೇಸ್ಟು. ಹಾಗಾಗಿ ಇದ್ರ ಬೀಜ ಮೊದಲು ಇರ್ತಿತ್ತು ನಮ್ಮ ಮನೇಲಿ, ಈಗ ಹೋಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಪುನಃ ಬೆಳೆಯುವ ಅಂತೇಳಿ ತರಿಸ್ಕೊಂಡಿದ್ದೀನಿ. 2 ರೀತಿಯಾದಂಥ ಬೆಂಡೆ ನೋಡಿ, ಎಷ್ಟು ಬೀಜಗಳನ್ನ ತರಿಸ್ಕೊಂಡಿದ್ದೀನಿ. ಇದರಲ್ಲಿ 7 ವೆರೈಟೀಸು, ಅಂದರೆ 7 ಪ್ಯಾಕೆಟ್ಸ್ ಉಂಟು. 7 ಪ್ಯಾಕೆಟ್ಸ್ಗೆ 160, 200 ರೂಪಾಯಿ ಅವ್ರದ್ದೊಂದು ಪ್ಯಾಕೇಜ್ ಇರುತ್ತೆ. ಒಂದು ಪೋಸ್ಟಲ್ಲಿ ಇಂತಿಷ್ಟು ಪ್ಯಾಕೆಟ್ ಸೀಡ್ಸ್ಗಳನ್ನ ತಗೊಂಡ್ರೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ಈಗೇನು 7 ಪ್ಯಾಕೆಟ್ ಉಂಟು, ಇದರಲ್ಲಿ 160 ರೂಪಾಯಿನ ನಾನು ಪೇಮೆಂಟ್ ಮಾಡಿದ್ದೀನಿ. ಸೊ ತುಂಬ ವರ್ತ್ ಅಂತ ಅನ್ನಿಸ್ತು ನನಗೆ. ಇನ್ನು ಪ್ಲ್ಯಾಂಟ್ಸ್ಗಳು ಹೇಗೆ ಗ್ರೋತ್ ಆಗ್ತದೆ ಅಂತ ನೋಡಬೇಕು, ತುಂಬ ವರ್ತ್ ಅಂತ ಅನಿಸಿದೆ. ಎಲ್ಲ ಬೀಜಗಳನ್ನೆಲ್ಲ ಒಂದೊಂದು ತಟ್ಟೆಯಲ್ಲಿ ಈ ಥರ ಹಾಕಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇವಾಗ ಮಾತ್ರ ಹಾಕಿದ್ದೀನಿ. ಇದು 2 ದಿನ ಹೀಗೆ ಇಡ್ತೀನಿ. ಆಮೇಲೆ ಸ್ವಲ್ಪ ಮೊಳಕೆ ಬರೋ ರೀತಿಯಾಗಲಿ ಅಥವಾ ಬೀಜ ಸ್ವಲ್ಪ ಉಬ್ಬಿದ ನಂತರ ಡೈರೆಕ್ಟು ಮಣ್ಣಲ್ಲಿ ಹಾಕೋದು, ಆಗ ಚೆನ್ನಾಗಿ ಬರ್ತದೆ. ಇಲ್ಲ ಅಂತಂದರೆ ಇರುವೆಗಳೆಲ್ಲ ತಿಂದು ಹಾಳು ಮಾಡಿಬಿಡ್ತವೆ ಕೆಲವೊಂದು ಬೀಜಗಳನ್ನೆಲ್ಲ. ಎಲ್ಲ ಬೀಜಗಳು ಕೂಡ ಸಸಿಗಳಾಗಬೇಕು ಅಂತಂದರೆ ಈ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿ ಸಸಿಗಳಾಗ್ತವೆ. ಎಲ್ಲ ಬೀಜ ಕೂಡ ಸಸಿ ಆಗ್ತದೆ. ಇನ್ನು ಹಾಳಾಗಿರುವಂಥ ಬೀಜ ಇದ್ದರೆ ಬೇಗ ಗೊತ್ತಾಗ್ಬಿಡ್ತದೆ ನೀರಲ್ಲಿ ಹಾಕಿದ ತಕ್ಷಣ. ಹಾಗಾಗಿ ನೋಡಿ, ಬೀಜಗಳು ತೇಲ್ತಾ ಇದ್ದರೆ ಅದು ಸ್ವಲ್ಪ ಚೆನ್ನಾಗಿಲ್ಲದೆ ಇರುವಂಥ ಬೀಜ ಅಂತ ಅರ್ಥ ಆಗ್ತದೆ. ನೋಡಿ, ಇದರಲ್ಲಿ ಕೆಲವೊಂದು ಬೀಜ ತೇಲ್ತಾ ಉಂಟು. ಗಟ್ಟಿ ಬೀಜಗಳೆಲ್ಲ ಇದ್ದರೆ ಅದು ಅಡಿಯಲ್ಲಿ ಕೂತು ಬಿಡ್ತದೆ. ಈ ಥರನೂ ಕೂಡ ಉಂಟು ನೋಡಿ. ಇದನ್ನು ನಾಳೆಲ್ಲ ಹೇಗಾಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ.
ಈಗ ನೋಡಿ, ನಾನು ಸ್ವಲ್ಪ ಅಲ್ಲಿ ತರಕಾರಿ ತೋಟಕ್ಕೆಲ್ಲ ಕೆಲಸ ಮಾಡಿ ಬಂದೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಡುಗೆ ಆಗಬೇಕು. ಕುಚ್ಚಲಕ್ಕಿ ಅನ್ನಕ್ಕೆ ಎತ್ತಿಟ್ಟಿದ್ದೀನಿ. ಮತ್ತು ಊಟಕ್ಕೆ ಈಗ ನಾನು ಒಬ್ಬಳೇ ನೋಡಿ. ಹಾಗಾಗಿ ಎಂತ ಮಾಡುವ ಅಂತ ಇದ್ದೀನಿ ಅಂತಂದರೆ, ಬಸಳೆ ಸೊಪ್ಪನ್ನು ಬೇಯಿಸ್ಕೊಂಡು ಊಟ ಮಾಡುವ ಅಂತ ಇದ್ದೀನಿ. ತುಂಬ ಚೆನ್ನಾಗಾಗ್ತದೆ. ನನಗೆ ಆ ಥರ ತರಕಾರಿಗಳನ್ನೆಲ್ಲ ಬೇಯಿಸ್ಕೊಂಡು ಊಟ ಮಾಡೋದಂದರೆ ಇಷ್ಟ. ಮತ್ತೇನಂತಂದರೆ ಫ್ರೆಂಡ್ಸ್, ಅಣ್ಣ, ದಾದ, ಅಮ್ಮ ಎಲ್ಲರೂ ಹೊನ್ನಾವರ ಕಡೆ ಹೋಗಿದ್ದಾರೆ ನೋಡಿ. ಸಂಜೆ ಏನಾದರೂ ಮೀನೆಲ್ಲ ತರ್ತಾರೆ ಏನೋ ಅಂತ. ಈಗ ಮಧ್ಯಾಹ್ನ ಊಟಕ್ಕೂ ಕೂಡ ಮೀನುಂಟು. ಹಾಗೆ ಮತ್ತೆ ಸಾಂಬಾರನ್ನೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಸಂಜೆ ನಂತರ ಏನಾದರೂ ಚಿಕನ್ ಅಂತ ತಂದರು ತಂದರು, ಇಲ್ಲ ಅಂತಂದರೆ ಏನಾದ್ರು ಮಾಡಲಿಕ್ಕಾಗ್ತದೆ ಅಂತೇಳಿ. ನಿಮ್ಮಲ್ಲೆಲ್ಲ ಈ ಥರ ಆಗ್ತದೆ ಇಲ್ವಾ ಅಂತ ಕಾಮೆಂಟ್ ಮಾಡಿ. ಆಯಿತಾ? ನಮ್ಮ ಮನೇಲಂತೂ ಆಗ್ತಾ ಇರ್ತದೆ ಯಾವಾಗಲೂ. ಹಾಗೆ ನೀನು ಸೊಪ್ಪು ತೆಗೆಯುವ ಬನ್ನಿ. ಇಲ್ಲಿ ಹಳೆ ಹಳೆಯ ಸೊಪ್ಪೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗಿಬೇಕು. ಇಲ್ಲ ಅಂತಂದರೆ ಅದು ಹಣ್ಣಾಗಿ ಹೋಗ್ತದೆ. ನಾವು ಹಳೆ ಕುಡಿಯನ್ನು ತೆಗೆಯೋದಿಲ್ಲ, ಯಾಕೆಂತಂದರೆ ಅದಕ್ಕೆ ಹೊಸ ಚಿಗುರು ಬರ್ತಾ ಇರ್ತದಂತ ಅದನ್ನು ಬೆಳೆಯೋದಕ್ಕೆ ಬಿಡ್ತರು. ಆದರೆ ಅದರಲ್ಲಿ ಸೊಪ್ಪು ಹಣ್ಣಾಗಿ ಉದುರು ಹೋಗ್ತದೆ. ಬಸಳೆ ಗಿಡದಲ್ಲಿ ಆ ಥರ ಸೊಪ್ಪು ಹಣ್ಣಾಗೋದಕ್ಕೆ ಬಿಡಬಾರ್ದು. ನೋಡಿ, ಇದೆಲ್ಲ ಸ್ವಲ್ಪ ತುಂಬ ಬೆಳೆದಿದೆ ಮತ್ತು ಸ್ವಲ್ಪ ಹಳದಿ ಹಳದಿ ಥರನೂ ಆಗಿದೆ. ಹಾಗಿದ್ದರೆ ಅದು ಹಣ್ಣಾಗಿ ಉದುರು ಹೋಗ್ತದೆ ಮತ್ತು ಚಪ್ರದಲ್ಲಿ ಬೀಜ ಕೂಡ ಬಂದುಬಿಡ್ತದೆ. ಹಾಗಾಗಿ ಈ ಥರ ಸೊಪ್ಪನ್ನೆಲ್ಲ ತೆಗೆದು ಬಿಡಬೇಕು ನಾವು. ನೋಡಿ, ಸೊಪ್ಪನ್ನು ಮಾತ್ರ ತೆಗಿತೇನೆ.